ಅಂತ ಹೇಳಿ ನೀವು.
ಅಲ್ಲಲ್ಲ, ಈಗ
ಅಲ್ಲ, ನೀವು ಯಾರಂತ ಹೇಳಿ, ಆಮೇಲೆ ಅದು ಸಾಹೇಬ್ರ ಹತ್ರ ಹೋಗೋಣ.
ಅಲ್ಲ, ಅದು ಏನಂತ ಅಲ್ಲಿ ಕೇಳನ್ ಬರ್ರಿ.
ಅಲ್ಲ, ಏನಾಯ್ತಲ್ಲ, ಅದು ಏನಾಗಿಲ್ಲ.
ಹಾ,
ಈಗ ನೀವು ಇಲ್ಲಿ ಬಂದಿರೋ ಉದ್ದೇಶ ಏನ್ ಹೇಳಿ? ಇದ್ರಲ್ಲಿ ಬಂದ್ರಲ್ಲಿ ಏನ್ ಚೆಕ್ ಮಾಡಿದ್ರಿ?
ಗಾಡಿ ಚಾಸಿ ನಂಬರ್ ನೋಡ್ದೆ ನಾನೀಗ.
ಎಲ್ಲ ನೋಡಿದ್ರಲ್ಲ, ಇದರಲ್ಲಿ ಆಲ್ರೆಡಿ ಯಾರು ಅವ್ರ ಹೆಸರು?
ಯಾರು?
ಅವ್ರ ಹೆಸರು ಏನಪ್ಪಾ?
ಯಾರು? ಶರೀಫ್.
ಹಾ, ಶರೀಫ್ ಅವ್ರು ಯಾರು ಇದೆಲ್ಲ ಮಾಡಿದಾರಲ್ಲ?
Auto inspector.
RTO inspector. ನೀವು ಇನ್ಸ್ಪೆಕ್ಟರ್, ನೀವು RTO inspector ಅಲ್ವಾ?
ನಾ ಇನ್ಸ್ಪೆಕ್ಟರ್. ಹೌದೌದು.
ಸೊ ನೀವು ಅವರು ಒಂದೇ.
ಹ್ಮ್.
ನೀವೀಗ ಇದು ಯಾರ್ದು ಇದು ಸಿಗ್ನೇಚರ್ ನೋಡಿ ಮಾಡಿದಾರಲ್ಲ, ಇದು ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಬಂದಿತ್ತು ತಾನೆ?
ಓ, ಮಾಡಿದಾರ, ಇನ್ಸ್ಪೆಕ್ಷನ್ ಮಾಡಿದಾರ. ಹಾ. ಇಲ್ಲ ಇಲ್ಲ, ಅಲ್ಲ ಅಲ್ಲ,
ಒಂದ್ ತಿಂಗಳಾಯ್ತು ಅಲ್ಲ, ಆಲ್ರೆಡಿ ಚೆಕ್ ಮಾಡಿದಾರೆ, ಎಲ್ಲ ಆಗಿದೆ.
ಹಾ, ಅಲ್ಲ, ಹಲೋ ಬ್ರದರ್, ನಾನು ಹೇಳೋದಕ್ಕೆ ಕೇಳಿ.
ಮತ್ತೆ ನೀವೇನ್ ಚೆಕ್ ಮಾಡೋದೀಗ? ಹೇಳಿ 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 ಅದನ್ನೇ ಹೌದು.
ಈಗ ಇನ್ಸ್ಪೆಕ್ಷನ್ ಮಾಡಿದಾರಲ್ಲ, ಆಗಿದ್ರೆ ಅದೇನು ಅಪ್ರೂವಲ್ ಆಗಿರ್ಲಂತೆ. ಅಪ್ರೂವಲ್ ಆದ್ರೆ ಆಗೋಗ್ಬಿಡುತ್ತೆ ನಿಮ್ ಕೆಲಸ.
ಮತ್ತೆ ನೀವು ಈಗ ಮತ್ತೆ ಗಾಡಿ ಕರ್ಸಿರೋ ಉದ್ದೇಶ ಏನು?
ಗಾಡಿ ಕರೆ ನಾನು ಇವತ್ತು ಬಂದಿದ್ದೀನಿ, ಅದಕ್ಕೆ ನಾನು ಕೇಳಿದ್ದೀನಿ ಫಸ್ಟ್.
ಅಲ್ಲ, ಇವತ್ ಬಂದಿದ್ದೀರಾ, ಈ ಡಾಕ್ಯುಮೆಂಟ್ಸ್ ನೋಡಿದ್ರ ತಾನೇ?
ಹಲೋ, ನಾನು ಇವರು ಗಾಡಿ ಆಗಿಲ್ಲ, ಅಪ್ರೂವಲ್ ಆಗಿಲ್ಲ ಅಂತ ಹೇಳಿದ್ರು.
ಯಾರಂದ್ರು?
ಇವರೇ ಬಂದು ಹೇಳಿದ್ದು.
ಸರಿ ಆಯ್ತು, ಯಾಕಾಗಿಲ್ಲ?
ಯಾಕಾಗಿಲ್ಲ ಅದನ್ನ ಗೊತ್ತಿಲ್ಲಲ್ಲ, ಕೇಳ್ತೀನಿ ಬರ್ರಿ.
ಮತ್ತೆ ಗೊತ್ತಿಲ್ಲದೆ ದಾಖಲಾತಿ ನೋಡ್ಬೇಕಾಗಿತ್ತಲ್ಲ. ನೀವು ಗಾಡಿ ತರಿಸ್ರಿ ಅಂತ ಹೆಂಗ್ ಹೇಳಿದ್ರಿ?
ಅಲ್ಲ ಅಲ್ಲ ಅಲ್ರಿ, ಇಲ್ಲಿ
ಗಾಡಿ ತರಿಸ್ರಿ ಅಂತ ಯಾಕೆ ಹೇಳಿದ್ರಿ? ಒಂದು ತಿಂಗಳ ಹಿಂದೆ ಆಲ್ರೆಡಿ ನಿಮ್ಮವ್ರು ಚೆಕ್ ಮಾಡಿದ್ದಾರೆ,
ಚೆಕ್ ಮಾಡಿದಾರಂತಂದ್ರೆ ಇವ್ರದ್ದು ಅಪ್ರೂವಲ್ ಆಗಿಲ್ಲ, ಅಪ್ರೂವಲ್ ಪ್ರಾಬ್ಲಮ್.
ಮತ್ತೆ ಯಾಕಾಗಿಲ್ಲ? ಒಂದ್ ತಿಂಗಳ ಆಯ್ತಲ್ಲ, ಸೀಲ್ ಇದೆ, ಸಿಗ್ನೇಚರ್ ಇದೆ.
ಅದನ್ನ ಕೇಳೋಣ ಬರ್ರಿ. ಈಗ ಸಾಹೇಬ್ ಕೇಳೋಣ ಬರ್ರಿ, ಒಂದ್ ನಿಮಿಷ ಬರ್ರಿ, ಹೇಳ್ತೀನಿ.
ನೀವು ಗಾಡಿ ಕರ್ಸಿರೋ ಉದ್ದೇಶ ಏನು? ನೀವು ಗಾಡಿ ಕರ್ಸಿರೋ ಉದ್ದೇಶ ಏನು?
ಈಗ ಗಾಡಿ ಸಾಹೇಬ್ ಹತ್ರ ಅಪ್ರೂವಲ್ ನೋಡಿ.
ನೀವು ಗಾಡಿ ಯಾಕೆ ಕರ್ಸಿದ್ರಿ? ಈಗ ಒಂದ್ ತಿಂಗಳದಿಂದ ಬಂದು ಎಲ್ಲ ಚೆಕ್ ಮಾಡಿದ್ದಾರೆ, ತಿರ್ಗಾ ಡೀಸೆಲ್ ಅದಕ್ಕೆಲ್ಲ ಯಾರು ಹೊಣೆಗಾರ ಅದಕ್ಕೆ?
ಈಗ ಈಗ VLTD ಬಂದಿರೋದು ಈ ಸಮಸ್ಯೆ ಇಲ್ಲ ಅಂತಂದ್ರೆ ಏನ್ ಬರ್ತಾ ಇರ್ಲಿಲ್ಲ, ಅರ್ಥ ಆಯ್ತಾ?
ಹಾ, ಅಲ್ಲ, ಸಮಸ್ಯೆ ಏನು? ಒಂದ್ ತಿಂಗಳಾಯ್ತಲ್ಲ.
ಅದನ್ನ ಕೇಳೋಣ ಬರ್ರಿ ಅಲ್ಲಿ ಎಲ್ಲೋ.
ಅಲ್ಲ, ಎಲ್ಲಿ ಹೋಗಲ್ಲ, ಹೋಗೋದಿರ್ಲಿ. ಡೀಸೆಲ್ ಮನೆಯಲ್ಲಿ ಬರಲ್ಲ, ಏನ್ ಬಂಕ್ಗಳು ಇಟ್ಕೊಂಡಿರ್ತಾರ? ಡೀಸೆಲ್ ಪೆಟ್ರೋಲ್ ಹಾಕೊಂಡ್ ಬರ್ಬೇಕಲ್ಲ 80 ಕಿಲೋಮೀಟರ್. ಏನ್ ಮನೆಯಲ್ಲಿ ಬಂಕ್ಗಳು ಇಟ್ಕೊಂಡಿದಾರ?
ಅಲ್ಲ ರೀ,
ನೀವು ದಾಖಲಾತಿ ನೋಡ್ದೇನೆ ನೀವು ಫೈಲ್ ಮೂವ್ ಮಾಡ್ದೆ ಒಂದು ತಿಂಗಳದಿಂದ ತಿಕ್ಕದಡಿ ಇಟ್ಕೊಂಡ್ರೆ ಹೆಂಗೆ?
ಕೆಲಸ ಆಗಿದ್ದು ಮುಗ್ದೋಯ್ತಲ್ಲ, ಅದೇನ್ ಸಮಸ್ಯೆ ಇಲ್ಲ.
ಕೆಲ್ಸ ಆಗಿರಲ್ಲ, ಕೆಲ್ಸ ಯಾಕೆ ಆಗ್ತಿಲ್ಲ ಅದನ್ನ ಕೇಳ್ತಾ ಇದ್ರೆ. ಒಂದ್ ತಿಂಗಳಾದ್ರೆ ಯಾಕೆ ಆಗ್ತಿಲ್ಲ?
ಸಾಹೇಬ್ರ ಅಪ್ರೂವಲ್ ಆಗಿದೆ, ನಿಮ್ ಕೆಲಸ ಮುಗೀತು.
ಅಲ್ಲ ಸರ್, ಈಗ ಎಲ್ಲಿ ನಿಂತಿದೆ ಅದನ್ನ ಹೇಳಿ ನನಗೆ.
ಆಗಿಲ್ಲ ಅಂದ್ರೆ ನಾನು ಕೇಳ್ತೀನಿ ಅಷ್ಟೇ.
ಹಾ, ಒಂದು ತಿಂಗಳದಿಂದ ಗಾಡಿನ ಇದು ಮಾಡ್ಕೊಂಡು ಮನೆ ಮುಂದೆ ನಿಂದಿರ್ಸ್ಕೊಂಡು ಅವ್ರು ಹೆಂಗ್ ಮಾಡ್ಬೇಕು? ಕಮರ್ಷಿಯಲ್ ವೆಹಿಕಲ್ ಅವು. ಮತ್ತೆ ಒಂದ್ ದಿವಸ ಇವನ ಹತ್ರ ಐತೆ, ಅವನ ಹತ್ರ ಐತೆ, ಏನ್ ಲಂಚ ಕೊಳ್ಳಿ ಕೆಲ್ಸನೇ ಆಗಲ್ವಾ? ಮತ್ತೆ ಹಾ, ಪ್ಯಾನಿಕ್ ಬಟನ್ ಅಲ್ಲ, ಪ್ಯಾನಿಕ್ ಬಟನ್ಗೆ 12,500 ತಗೊಳ್ತಾರೆ. 12,500 ತಗೊಂಡು ಒಂದು ತಿಂಗಳಾದ್ರೂ ಅದು ಮೂವ್ ಆಗಲ್ಲ ಅಂತಂದ್ರೆ ಕೃಷ್ಣ
ಹಾ, ಶರಣಪ್ಪ ಹೋಗಿ ಬರ್ತೀವಿ.
ಸ್ವಲ್ಪ ಇರೋ ನಮ್ ಕ್ಲಾಸ್ಮೇಟ್ ಮಾತಾಡ್ತೀನಿ ಕೃಷ್ಣ.
ಗೊತ್ತಿರ್ಬೇಕಲ್ಲ, ನಾನು ಲೋಕಾಯುಕ್ತ ಇಂಡಿವಿಜುವಲ್ ಮ್ಯಾನಿಪುಲೇಷನ್ಸ್ ಇದು ಬರ್ಬೇಕಾದ್ರೆ
ಸರ್ ಹೇಳಿ.
ಸರ್, ಇದು ಮೊನ್ನೆ ಇವರು ಏನೋ ಬಂದು ಆಗ ಇವ್ರು
ಮೊಬೈಲ್ ಅಂತ ಸ್ವಲ್ಪ
ಅಲ್ಲಲ್ಲ, ಏನ್ ತೊಂದ್ರೆ ಇಲ್ಲ, ಈಗ ಲೈವ್ ಅಲ್ಲೇ ಇದೀವಿ.
ಏನು?
ಏನ್ ಪ್ರಾಬ್ಲಮ್?
ಇದು ಮಾಡಿದಾರಂತೆ. ಇವ್ರು VLTD approval ಆಗಿರ್ಲಿಲ್ಲ.
ಯಾಕಾಗಿಲ್ಲ? ಈಗ ಅದು ಒಂದು ತಿಂಗಳದ ಮೇಲೆ 5 ದಿವಸ ಆಗಿದೆ.
ಇವ್ರನ್ನ ಅಪ್ರೂವಲ್ ಆಗಿದೆ.
ಯಾಕೆ ಇಲ್ಲಿ ಆಗಿದೆಯಲ್ಲ, ಡೇಟ್ ಐತಲ್ಲ ಅದ್ರಲ್ಲಿ.
ಸಿಸ್ಟಮ್ ಅಲ್ಲಿ ಯಾರ್ದು?
ಅದು ಅವ್ರದ್ದು.
ಈಗ ಆಯ್ತು, ನಿಮ್ಮ ಐಡಿಯಲ್ಲಿ ಮಾಡಿ, ಏನು ಪ್ರಾಬ್ಲಮ್?
ಮತ್ತೆ ಈಗ ಗಾಡಿ ಕರ್ಸಿರೋದು ಏನ್ ಎರಡೆರಡ್ ಸಲ ಮಾಡ್ಕೊಂಡಿದ್ರೆ ಗಾಡಿ ತಿರ್ಕೊಂಡಿರಕ್ಕಾಗತ್ತಾ? ಅಲ್ಲ, ಪ್ರಾಬ್ಲಮ್ ಏನಂತ ಒಂದು ತಿಂಗಳ ಇಷ್ಟು ಟೈಮ್ ಹಿಡಿಯತ್ತಾ?
ಏನಾಗಿದೆ ಟೆಕ್ನಿಕಲ್, ನಿನ್ನೆ ಯಾರೋ ಒಬ್ರು ಬಂದಿದ್ರು.
ಅಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಹೆಂಗಾಗತ್ತೆ ಈಗ?
ಒಂದು ನಿಮಿಷ,
ಹೇಳಿ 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 ಹೇಳಿ.
ಇದನ್ನು ಟೆಕ್ನಿಕಲ್ ಪ್ರಾಬ್ಲಮ್ ನಮ್ಮ ಕಡೆಯಿಂದ ನಾವು ಬಗೆಹರಿಸಿದ್ವಿ. ನಿನ್ನೆ ಮೊನ್ನೆನೂ ನಿಮ್ಗೆ ಯಾರೋ ಯಾರೋ ಬಂದ್ರು.
ಸರಿ, ಆಯ್ತು. ಹಾ, ಹೇಳಿ. ಹಾ.
ಕೊನೆಗೆ ಅದಾದ್ಮೇಲೆ ಮತ್ತೆ ನಾವೇನ್ ಮಾಡಿದ್ವಿ, ಬೆಂಗಳೂರು ಕಮಿಷನರ್ ಆಫೀಸಿಗೆ ಅವ್ರು ಯಾವ್ದೋ ಒಬ್ರು ನಂಬರ್ ಕೊಟ್ಟರು.
ಹಾ.
ಅವ್ರಿಗೆ ಫೋನ್ ಮಾಡಿ, ಅವ್ರು ಪುಷ್ ಮಾಡಿ, ನಿನ್ನೆ ಒಂದು 4 ಸಾರಿ ನಾವೆಲ್ಲ ಸರ್ಕಸ್ ಮಾಡಿದ್ಮೇಲೆ ಅದು ಬಂತು. ನಿನ್ನೆ ನಮ್ಮ ಕಡೆಯಿಂದ ಕ್ಲಿಯರ್ ಆಯ್ತು.
ಸರಿ.
ಕ್ಲಿಯರ್ ಆದ್ಮೇಲೆ ಇವತ್ತು ಈ ನಂಬರ್ ಅಪ್ರೂವ್ ಮಾಡೋದು ಅಷ್ಟೇ ಇದೆ.
ಸರಿ, ಓಕೆ. ನೀವ್ ಏನದು ಟೆಕ್ನಿಕಲ್ ಇಶ್ಯೂ ಇತ್ತು, ಎಲ್ಲೋ ಒಂದ್ ಕಡೆ ಲಾಕ್ ಆಗಿದೆ.
ನೀವು ಬಂದಿದ್ದಲ್ಲ ಇವರು.
ಒಂದ್ ನಿಮಿಷ ಕೇಳಿ, ನಿಮ್ ಕ್ವಶನ್ ಆನ್ಸರ್ ಮಾಡ್ತೀನಿ ನಾನು. ಟೆಕ್ನಿಕಲ್ ಏನೋ ಪ್ರಾಬ್ಲಮ್ ಇತ್ತು, ಅದನ್ನ ಸರಿಪಡಿಸಿದ್ರಿ, ಓಕೆ. ಈ ಡಾಕ್ಯುಮೆಂಟ್ಸ್ ನೋಡಲ್ವಾ ಇವರು?
ಅಲ್ಲ, ಇವ್ರು ನೋಡೋದಲ್ಲ, ಅವ್ರು ನಮ್ಮ ಸೂಪರ್ಡೆಂಟ್.
ನೋಡ್ತಾರಿಲ್ಲ. ಅಲ್ಲಿ ಯಾರೇ ನೋಡ್ಲಿ. ಈಗ ನಮ್ಗೆ ತಿರ್ಗಾ ಈಗ ಮತ್ತೆ ವೆಹಿಕಲ್ ತಗೊಂಡ್ ಬರ್ರಿ ಅಂತ ಹೇಳಿದ್ರಲ್ಲ, ಎರಡೆರಡ್ ಸಲ ನೀವು ಇದು ಮಾಡೋದಾದ್ರೆ ಮತ್ತೆ ಇನ್ಸ್ಪೆಕ್ಟರ್ ಏನಕ್ಕೆ ಅವರು?
ಆ ಟೈಮ್ ಹೇಳೋದು.
ಇವತ್ತು ಅವರು
ಅಲ್ಲ, ಅವ್ರಿಗೆ ರಜೆ ಇದಾರೆ ಸರ್, ಅಟ್ಲೀಸ್ಟ್ ನೋಡಿರೋದಂತ ಗೊತ್ತಾಗತ್ತಲ್ಲ.
ಅಲ್ಲ, ನೋಡಿದ್ದಾರೆ.
ಮತ್ತೆ ಈ ವೆಹಿಕಲ್ ಯಾಕೆ ಕರ್ಸಿದ್ರಿ ಮತ್ತೇನ?
ಈಗ
ಸಿಸ್ಟಮ್ ಅಲ್ಲಿ.
ಒಂದ್ ನಿಮಿಷ ನಾ.